ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ಜನಧನ ಅಕೌಂಟ್ ತೆರೆಯಿರಿ, ನಿಮ್ಮ ಅಕೌಂಟ್ಗೆ 15 ಲಕ್ಷ ರೂಪಾಯಿ ಹಾಕುತ್ತೇವೆ ಎಂದಿದ್ದರು. ಜನಧನ ಖಾತೆಯಲ್ಲಿ ಯಾರಿಗಾದರೂ 15 ಲಕ್ಷ ರೂಪಾಯಿ ಬಂತ ಎಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ವಾಗ್ದಾಳಿ ನಡೆಸಿದರು. ಕುಂದಗೋಳ ಪಟ್ಟಣದಲ್ಲಿ ಧಾರವಾಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ವಿನೋದ್ ಅಸೊಟಿ ಪರ ಪ್ರಚಾರ ಸಂದರ್ಭದಲ್ಲಿ ಮತಯಾಚನೆ ಸಭೆ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರು ಮತ್ತು ಕಾಂಗ್ರೆಸ್ ಮುಖಂಡರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಅವ್ರಿಗೆ ವೋಟ್ ಹಾಕಕ್ಕೆ ಎಲ್ಲ ತರದ ಹತ್ತ ಇದೆ. ಅವ್ರು ಕೇಳಿದ್ರು ಏನಾರು, ಈಗ ಏನ್ ಹೇಳಿದ್ರು ಅಂತ ಕೆಲವರು ಏನೋ ವಿಜೇಂದ್ರ ಏನ್ ಹೇಳಿದ್ರು ಅಂತಂದ್ರೆ, ವಿಜೇಂದ್ರ ಏನ್ ಹೇಳಿದ್ರು ಅಂದ್ರೆ, ಅವರು ನೋಡಿ ವಿದೇಶದಿಂದ ಎಲ್ಲ ಕಪ್ಪಣ ಎಲ್ಲ ಕಾಂಗ್ರೆಸ್ ಅವರೆಲ್ಲ ಹೊಡೆದು ಬಿಟ್ಟಿದ್ದಾರೆ, ಎಲ್ಲ ಹಣ ತಂದು ನಾವು ಅಧಿಕಾರ ಕೊಡಿ ನಮ್ಗೆ, ಆ ಹಣ ಎಲ್ಲ ತತ್ತೀವಿ, ತಂದು ನಿಮ್ಗೆಲ್ಲ ಜನ್ಧನ್ ಅಕೌಂಟ್ ಓಪನ್ ಮಾಡಿಸ್ತೀವಿ, ಜನ್ಧನ್ ಅಕೌಂಟ್ ಓಪನ್ ಮಾಡಿಸ್ತೀವಿ, ನಿಮ್ ನಿಮ್ ಅಕೌಂಟ್ಗೆ 15-15 ಲಕ್ಷ ಹಾಕ್ತೀವಿ ಅಂತ ಅವ್ರಿಗೆ ಹೇಳಿದ್ರು ಅನ್ನೋದು ಕೂಡ ಅವರು ನಿಮ್ಗೆ ನೆನಪು ಮಾಡಿದ್ರು. ಯಾರಿಗಾರು ಜನ್ಧನ್ ಅಕೌಂಟ್ ಮಾಡಿ ಜೋಶಿ ಸಾಹೇಬ್ರು ನಿಮ್ MP ಮಂತ್ರಿ ಇದ್ದಾರೆ, ನಿಮ್ಮ ಅಕೌಂಟ್ಗೆಲ್ಲ 15 ಲಕ್ಷ ಬಂತ? ಯಾರಿಗಾರು ಬಂತ? ಏನ್ರವಾ ಏನಾರು ಬಂತ? ಇಲ್ಲ ಸ್ಟೇಜ್ ಮೇಲೆ ಯಾರಿಗಾರ ಏನಾರು ಬಂತ? ಸಲೀಮ್ಗೆ ಏನಾರು ಬಂದಿರ್ಬೇಕು. ಅಕ್ಕಿ ಅವರೇ, ಅಕ್ಕಿಗೆ ನಮ್ಮ ಮಾಜಿ ಶಾಸಕರು ಕುಸುಮ ನಿನ್ಗೇನ ಬಂತ? ಪುಷ್ಪನ್ ಪಿಎಗೇನ ಬಂತ? ಪೊಲೀಸ್ ಪಟೇಲ್ ನಿನ್ಗೆ? ಯಾರಿಗೂ ಬಂದಿಲ್ಲ. ಓಲಿ ನೀವೆಲ್ಲ ರೈತರಿದ್ದೀರಿ, ಎಲ್ಲ ರೈತರ ಮಕ್ಕಳು ಪಾಪ ಬಿಸ್ಕಾಲದಲ್ಲಿ ಬರಲ್ಲಿ ಏನ್ ನೀರಿಲ್ಲ ಏನಿಲ್ಲ ಹೊಡೆದಾಡ್ತಾ ಇದ್ದೀರಿ. ರೈತರಿಗೆ ಸಂಬಳ ಇಲ್ಲ, ರೈತನ ಪ್ರಮೋಷನ್ ಇಲ್ಲ, ರೈತನ ಪೆನ್ಷನ್ ಇಲ್ಲ.